ಭಯಾನಕ ನಕ್ಸಲ್ ನಾಯಕ ಅಂತ ಇವತ್ತು ಮೀಡಿಯಾಗಳು ಬಣ್ಣಿಸ್ತಿರುವ ವಿಕ್ರಂ ಗೌಡ ನಕ್ಸಲ್ ಆಗಿದ್ ಹೇಗೆ? ಅರಣ್ಯ ಇಲಾಖೆ ಹಾಗೂ ಪೊಲೀಸರ ಚಿತ್ರಹಿಂಸೆ ಹೇಗೆ ಮಲೆಕುಡಿಯ ಸಮುದಾಯದ ವಿಕ್ರಂ ಗೌಡನನ್ನ ನಕ್ಸಲ್ ಮಾಡ್ಬಿಡ್ತು? ಟಿವಿ ಚಾನೆಲ್ಗಳು ಬಗೆ ಬಗೆಯ ಶೀರ್ಷಿಕೆ ಕೊಟ್ಟು ಭಯಂಕರ ಇಮೇಜ್ ಸೃಷ್ಟಿ ಮಾಡ್ತಿರುವ ವಿಕ್ರಂ ಗೌಡ ಅವರ ನಿಜವಾದ ಹಿನ್ನೆಲೆ ಏನು? ವ್ಯವಸ್ಥೆ, ಅದರಲ್ಲೂ ಪೊಲೀಸ್ ಇಲಾಖೆ ಹೇಗೆ ವಿಕ್ರಮ್ ಮತ್ತು ಆತನ ಕುಟುಂಬವನ್ನ ಕಾಡಿ ಕಾಡಿ ಆತನನ್ನ ಹೈರಾಣ ಮಾಡಿತ್ತು? ಕೊನೆಗೆ ಬೇರೆ ದಾರಿ ಕಾಣದೆ ಶಸ್ತ್ರಾಸ್ತ್ರ ಹಿಡಿದು ಹೋರಾಟಕ್ಕಿಳಿದು ಅದಕ್ಕೆ ಹೇಗೆ ಬಲಿಯಾಗಿ ಹೋದ್ರು ವಿಕ್ರಂ ಗೌಡ? ವಿಕ್ರಂ ಗೌಡ ಬಗ್ಗೆ ಅವರ ನೆರೆಹೊರೆಯವರು, ಊರಿನವರು ಹೇಳಿದ ವಾಸ್ತವ ಏನು? ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಯೋಜನೆ ವಿರುದ್ಧ ಕರಾವಳಿ ಹಾಗೂ ಮಲೆನಾಡು ಪ್ರದೇಶಗಳಲ್ಲಿ ಪ್ರಾರಂಭಗೊಂಡ ಚಳುವಳಿಯ ಸಂದರ್ಭದಲ್ಲಿ ಸಾರ್ವಜನಿಕ ಜೀವನಕ್ಕೆ ಕಾಲಿಟ್ಟವರು ವಿಕ್ರಂ ಗೌಡ. ಇದರಿಂದ ಅರಣ್ಯ ಇಲಾಖೆ ಹಾಗೂ ಪೊಲೀಸರು ತನ್ನ ಹಾಗೂ ಕುಟುಂಬದ ಬೆನ್ನು ಹತ್ತಿದಾಗ ಕೊನೆಗೆ ಕಾಟ ತಾಳದೆ ನೇರವಾಗಿ ನಕ್ಸಲ್ ಚಳುವಳಿಯನ್ನ ಅಪ್ಪಿಕೊಂಡಿದ್ದು ಇದೀಗ ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾಗಿದ್ದಾರೆ. ಕಬ್ಬಿನಾಲೆ ಬಳಿಯ ಕೂಡ್ಲುಮನೆಯ ಮಲೆಕುಡಿಯ ಜನಾಂಗದ ವಿಕ್ರಂ ಗೌಡ ಸುಮಾರು 46 ವರ್ಷ ಅನ್ಯಾಯ ಹಾಗೂ ವ್ಯವಸ್ಥೆ ವಿರುದ್ಧ ಹೋರಾಡ್ತಾ ಪೊಲೀಸರ ಹಾಗೂ ಅರಣ್ಯ ಇಲಾಖೆಯ ಕೆಂಗಣ್ಣಿಗೆ ಗುರಿಯಾಗಿದ್ರು. ಹಲವು ಬಾರಿ ಪೊಲೀಸರಿಂದ ಚಿತ್ರಹಿಂಸೆಗೂ ಒಳಗಾಗಿ ಕೊನೆಗೆ ವ್ಯವಸ್ಥೆ ವಿರುದ್ಧವೇ ಸಿಡಿದೆದ್ದು ಆಗತಾನೇ ಕರಾವಳಿ ಮಲೆನಾಡು ಭಾಗದಲ್ಲಿ ಬೇರು ಬಿಡೋಕೆ ಪ್ರಯತ್ನಿಸ್ತಾ ಇದ್ದ ನಕ್ಸಲ್ ಚಳುವಳಿಯನ್ನ ಅಪ್ಪಿಕೊಂಡಿದ್ರು. ಕರಾವಳಿ ಹಾಗೂ ಮಲೆನಾಡು ಭಾಗದಲ್ಲಿ ನಕ್ಸಲ್ ಚಳುವಳಿ ಜೋರಾಗಿ ಸದ್ದು ಮಾಡ್ತಿದ್ದ ಸಮಯದಲ್ಲಿ ಒಮ್ಮೆ ಶೃಂಗೇರಿ ಸಮೀಪದ ಕಿಗ್ಗದಲ್ಲಿ ನಡೆದ ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾಗಿದ್ದಾರೆ ಅನ್ನೋ ವ್ಯಾಪಕ ಸುದ್ದಿ ಹಬ್ಬಿತ್ತು. ಕೊನೆಗೆ ಸಂಬಂಧಿಯೊಬ್ಬರು ಶೃಂಗೇರಿಯ ಆಸ್ಪತ್ರೆಗೆ ತಂದ ಮೃತದೇಹವನ್ನ ಪರಿಶೀಲಿಸಿ ಅದು ವಿಕ್ರಮನದ್ದು ಅಲ್ಲ ಅಂತ ಖಚಿತಪಡಿಸಿದ ಬಳಿಕ ಈ ಸುದ್ದಿ ತಣ್ಣಗಾಗಿತ್ತು. ಆಗ ಸಾಮಾನ್ಯ ನಕ್ಸಲ್ ಆಗಿದ್ದ ವಿಕ್ರಂ ಗೌಡ ಬಳಿಕ ಒಂದು ಗುಂಪಿನ ನಾಯಕನೂ ಕರ್ನಾಟಕ ಪ್ರಾಂತದ ಪ್ರಮುಖನೂ ಆಗಿ ಬೆಳೆದಿದ್ರು. ಕರ್ನಾಟಕದಲ್ಲಿ ನಕ್ಸಲ್ ಶಕ್ತಿಗುಂದಿದ ಬಳಿಕ ತನ್ನ ಅಳಿದುಳಿದ ಸಂಗಡಿಗರೊಂದಿಗೆ ಕೇರಳದತ್ತ ಸಾಗಿದ್ದ ವಿಕ್ರಂ ಗೌಡ ಪೂರ್ಣ ಪ್ರಮಾಣದ ನಾಯಕನಾಗಿ ಬೆಳೆದಿದ್ರು ಅಂತ ಹೇಳಲಾಗ್ತಿದೆ. ಮೂರ್ನಾಲ್ಕು ಬಾರಿ ಎನ್ಕೌಂಟರ್ನಿಂದ ಸ್ವಲ್ಪದರಲ್ಲೇ ಪಾರಾಗಿದ್ದ ವಿಕ್ರಂ ಗೌಡ 2016ರಲ್ಲಿ ಕೇರಳದ ನೀಲಾಬರಿ ಎನ್ಕೌಂಟರ್ನಲ್ಲಿ ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ರು ಅಂತ ವರದಿಯಾಗಿತ್ತು. ಇತ್ತೀಚೆಗೆ 4-5 ಮಂದಿ ಸಂಗಡಿಗರೊಂದಿಗೆ ಮತ್ತೆ ಕರ್ನಾಟಕದ ಪಶ್ಚಿಮಘಟ್ಟ ಪ್ರದೇಶಕ್ಕೆ ಮರಳಿದ್ರು. ನವೆಂಬರ್ ಬಳಿಕ ಕಾರ್ಕಳದ ಈದು ಸೇರಿದಂತೆ ಮಲೆನಾಡಿನ ಹಲವು ಕಡೆ ವಿಕ್ರಮ್ ಕಾಣಿಸಿಕೊಂಡಿದ್ರು ಅಂತ ವರದಿಯಾಗಿತ್ತು. ಕರಾವಳಿ ಮಲೆನಾಡು ಭಾಗದಲ್ಲಿ ಕಳೆದ 10 ವರ್ಷಗಳಿಂದ ತಣ್ಣಗಾಗಿದ್ದ ನಕ್ಸಲ್ ಚಳವಳಿ ಮತ್ತೆ ತಲೆ ಎತ್ತುತ್ತಾ ಇದ್ದಂತೆ ಚುರುಕಾದ ಎಎನ್ಎಫ್ ಹಾಗೂ ಪೊಲೀಸ್ ಪಡೆ ಇದೀಗ ತಮ್ಮ ಬೇಹುಜಾಲದ ಮೂಲಕ ವಿಕ್ರಮ್ ಸುಳಿವನ್ನ ಪತ್ತೆ ಹಚ್ಚಿ ಇದೀಗ ಆತನ ಬಲಿ ಪಡೆದಿದೆ. ಅಳಿದುಳಿದ ನಕ್ಸಲ್ ಬಲಕ್ಕೆ ಇದು ಬಲವಾದ ಮರ್ಮಾಘಾತ ಅಂತ ಹೇಳಬಹುದು. ಕೇವಲ 5ನೇ ತರಗತಿಯವರೆಗೆ ಮಾತ್ರ ವಿದ್ಯಾಭ್ಯಾಸ ಮಾಡಿದ ವಿಕ್ರಮ್ ಗೌಡ ಅವರ ತಾಯಿ ಗುಲಾಬಿ ಅರಣ್ಯ ಇಲಾಖೆಯವರ ಹಾಗೂ ಪೊಲೀಸರ ವಿಚಾರಣೆಯ ಶಿಕ್ಷೆಯಿಂದ ಪಾರಾಗೋಕೆ ಯಾವತ್ತೋ ಮನೆಯನ್ನ ತೊರೆದು ಹೋಗಿದ್ರು. ಪದೇ ಪದೇ ನಡೀತಾ ಇದ್ದ ವಿಚಾರಣೆಯಿಂದ ಬೇಸತ್ತ ವಿಕ್ರಮನ ತಮ್ಮ ಸುರೇಶ ಹೆಂಡತಿ ಮಕ್ಕಳೊಂದಿಗೆ ಮನೆಗೆ ಬೀಗ ಹಾಕಿ ಹೆಬ್ರಿಯಲ್ಲೆಲ್ಲೋ ವಾಸವಾಗಿದ್ದ ಅಂತ ಹೇಳಲಾಗ್ತಾ ಇದೆ. ವಿಕ್ರಮನ ನಿಕಟ ಸಂಬಂಧಿ ಸುರೇಶ್ ಗೌಡ ಮುಂಬೈನಿಂದ ಊರಿಗೆ ಮರಳಿ ಕಬ್ಬಿನಾಲೆ ಆಸುಪಾಸಿನಲ್ಲಿ ತೋಟದ ಕೆಲಸ ಮಾಡ್ತಿದ್ದು ಆತನನ್ನೂ ಪೊಲೀಸರು ವಿಚಾರಣೆಯ ನೆಪದಲ್ಲಿ ಬಂಧಿಸಿ ಸಾಕಷ್ಟು ಕಿರುಕುಳ ನೀಡ್ತಿದ್ದಾರೆ ಅಂತ ಸುರೇಶನ ಪತ್ನಿ 2008ರಲ್ಲಿ ಪತ್ರಕರ್ತರೊಂದಿಗೆ ದೂರಿಕೊಂಡಿದ್ರು. ಇವೆಲ್ಲವೂ ಆತ ವ್ಯವಸ್ಥೆಯ ವಿರುದ್ಧ ನಿಲ್ಲೋಕೆ ಕಾರಣವಾದ ಅಂಶಗಳು ಅನ್ನೋದು ಕಬ್ಬಿನಾಲೆ ಕೂಡ್ಲುವಿನಲ್ಲಿ ಆತನನ್ನ ಬಲ್ಲವರು ಹೇಳುವ ಮಾತುಗಳು. ಸುಮಾರು 2002-3ರ ಸುಮಾರಿಗೆ ವಿಕ್ರಮ್ ಇಂತಹ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡ್ರು. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಯೋಜನೆ ವಿರೋಧಿಸೋಕೆ ಕರ್ನಾಟಕ ವಿಮೋಚನಾ ಸಂಘ ಪ್ರಾರಂಭಗೊಂಡಾಗ ವಿಕ್ರಮ್ ಅದರಲ್ಲಿ ಸೇರ್ಕೊಂಡ್ರು. ಸಾಕೇತ್ ರಾಜನ್ ನಕ್ಸಲ್ ಚಳುವಳಿಯ ಮುಂದಾಳತ್ವ ವಹಿಸಿ ಬಂದಾಗ ಇವರಲ್ಲಿ ಕೆಲವರು ನಕ್ಸಲ್ ಚಳುವಳಿ ಸೇರಿದ್ರು. ಊರಿನಲ್ಲಿ ಜನರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದ ಇವರು ಆರಂಭದಲ್ಲಿ ನಕ್ಸಲಿಸಂಗೆ ಬೆಂಬಲ ನೀಡಿ ಬಳಿಕ ಆ ಚಳುವಳಿಯ ಭಾಗವಾಗಿ ಸೇರಿದ್ರು ಅನ್ನೋದು ಹಲವರ ಅಭಿಪ್ರಾಯ. ವಿಕ್ರಂ ಗೌಡ ನಕ್ಸಲ್ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳೋಕೆ ಮುಖ್ಯ ಕಾರಣ ಅರಣ್ಯ ಇಲಾಖೆಯವರು. ಅವರು ವಿಕ್ರಮ್ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ಹಲ್ಲೆ ನಡೆಸಿದ್ರು. ಪೊಲೀಸರು ಅವರೊಂದಿಗೆ ಸೇರಿ ಸಾಕಷ್ಟು ಹಿಂಸಿಸಿದ್ರು. ಇದರಿಂದ ಆಕ್ರೋಶಿತನಾಗಿ ವಿಕ್ರಮ್ ನಕ್ಸಲ್ ತಂಡ ಸೇರಿದ್ರು. ಆದರೆ ವಿಕ್ರಮ್ ಸಾಧು ಸ್ವಭಾವದ ಹುಡುಗ, ಆತ ನಕ್ಸಲ್ ನಾಯಕನಾಗ್ತಾನೆ ಅನ್ನೋದನ್ನ ಕನಸಿನಲ್ಲೂ ಊಹೆ ಮಾಡೋಕೆ ಸಾಧ್ಯವಿರಲಿಲ್ಲ ಅಂತ 2008ರಲ್ಲಿ ಈ ಪ್ರದೇಶದಲ್ಲಿ ಪತ್ರಕರ್ತರ ತಂಡವೊಂದು ಸುದ್ದಿಯ ಬೆನ್ನು ಹತ್ತಿ ತೆರಳಿದ್ದಾಗ ಅಕ್ಕಪಕ್ಕದ ಮನೆಯವರು ಹೇಳಿದ ಅಭಿಪ್ರಾಯವಾಗಿತ್ತು. ಇದೀಗ 13 ವರ್ಷಗಳ ಬಳಿಕ ಕರಾವಳಿಯಲ್ಲಿ ನಕ್ಸಲ್ ಎನ್ಕೌಂಟರ್ ನಡೆದಿದೆ. 2011ರಲ್ಲಿ ಪೊಲೀಸರ ಮಾಹಿತಿದಾರ ಅನ್ನೋ ನೆಲೆಯಲ್ಲಿ ಸದಾಶಿವ ಗೌಡನೇ ನಕ್ಸಲರಿಗೆ ಕೊನೆಯ ಬಲಿಯಾಗಿದ್ದ. ಆ ಬಳಿಕ ಕೇರಳದತ್ತ ಸಾಗಿದ್ದ ಪಶ್ಚಿಮ ಘಟ್ಟದ ಈ ತಂಡದ ವಿಕ್ರಂ ಗೌಡ ಕರ್ನಾಟಕ, ಕೇರಳ, ತಮಿಳುನಾಡು ಪೊಲೀಸರಿಗೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ನಕ್ಸಲ್ ನಾಯಕನಾಗಿ ಬೆಳೆದಿದ್ರು. ಕಳೆದ 20 ವರ್ಷಗಳಲ್ಲಿ 20ಕ್ಕೂ ಅಧಿಕ ಪ್ರಕರಣಗಳಲ್ಲಿ ಆತ ಪೊಲೀಸರಿಗೆ ಬೇಕಾಗಿದ್ದ. ಇದೀಗ ತಾನು ಆಡಿ ಬೆಳೆದ ಕೂಡ್ಲು ಮನೆ ಪರಿಸರದ ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ನಕ್ಸಲ್ ನಿಗ್ರಹ ಪಡೆ ನಡೆಸಿದ ಎನ್ಕೌಂಟರ್ಗೆ ವಿಕ್ರಂ ಗೌಡ ಬಲಿಯಾಗಿದ್ದಾರೆ. ವ್ಯವಸ್ಥೆ ವಿರುದ್ಧ ಶಸ್ತ್ರಾಸ್ತ್ರ ಹಿಡಿದು ಹೋರಾಡಿದ ವಿಕ್ರಂ ಗೌಡ ಅದರಿಂದಲೇ ಹತನಾಗಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.